ಮಗಳೇ ಬಾ. ಕೊಳ್ಳೈದು ಮಂತ್ರಾಳಿಗಳನ್ನು ಇವು ಸಿದ್ಧ ಪ್ರಯೋಗವು ಸೊಗಸು ದಿವಿಜರೊಳು ಆರ ಮೇಲುಂಟು ಅವರ ನೆನೆ ಸಾಕು ಮಗನು ಜನಿಸುವನೆಂದು ಮುನಿ ಕುಂತಿಗೆ ರಹಸ್ಯದೊಳರುಹಿ ಮುನಿ ಮೌಳಿಗಳ ಮಣಿ ಪರಿತೋಷದಲ್ಲಿ ಸರಿದನು ನಿಜಾಶ್ರಮಕ್ಕೆ.
ದೂರ್ವಾಸರು ಕೀರ್ತಿವಂತಳಾದ ಆ ಪೃಥೆಗೆ ಮುಂದೆ ಸಂಭವಿಸಲಿರುವ ಆಪತ್ತನ್ನು ತನ್ನ ಜ್ಞಾನದೃಷ್ಟಿಯಿಂದ ತಿಳಿದು, ಮಗಳೇ ಬಾ ಎಂದು ಕುಂತಿಯನ್ನು ಹತ್ತಿರಕ್ಕೆ ಕರೆದು 5 ಮಂತ್ರಗಳನ್ನು ತೆಗೆದುಕೋ, ಇವು ಸಿದ್ಧಿ ಪಡೆಯಲು ಪ್ರಯೋಗಿಸುವಂತಹುದು. ಈ ಮಂತ್ರದಿಂದ ನೀನು ಯಾವ ದೇವತೆಗಳನ್ನು ಕರೆದರೆ ಆಯಾ ದೇವತೆಗಳಿಂದ ಅದೇ ಮಹಿಮೆಯುಳ್ಳ ಪುತ್ರನು ಹುಟ್ಟುವನು ಎಂಬುದಾಗಿ ರಹಸ್ಯದಲ್ಲಿ ಮಂತ್ರೋಪದೇಶ ಮಾಡಿದನು. ಯತಿವರ್ಯರು ಆಗ್ರಹಗೊಳ್ಳದಿದ್ದರೆ ಸಾಕು ಎಂದೆನಿಸಿ ಸೇವೆ ಮಾಡಿದುದರ ಫಲವಾಗಿ ಈ ರೀತಿಯ ಅನುಗ್ರಹವು ಪ್ರಾಪ್ತವಾಯಿತು. ಏನೂ ಅರಿಯದ ಮಗು ತನಗೇನೋ ಬಹುಮಾನ ಕೊಟ್ಟಿರುವರು ಎಂದು ಸಂತೋಷಪಟ್ಟಿತು. ದುರ್ವಾಸನು ಹೊರಟು ಹೋದನು.